ನಮಸ್ಕಾರ, ನಾನು ನಿಮ್ಮ ಗೀತಾ. ಇವತ್ತು ಒಂದು ಹೊಸ ತಿಂಡಿ ಮಾಡ್ಬೇಕಂತ ಮಾಡೀನಿ. ಅದೇನಂದ್ರೆ ಸೌತೆಕಾಯಿ ತಾಲಿಪಟ್ಟಿ. ಸೌತೆಕಾಯಿ ಎಲ್ಲರೂ ಏನು ಮಾಡ್ತಾರೋ, ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಕಡಲೆ ಹಿಟ್ಟು ಎಲ್ಲ ಮಿಕ್ಸ್ ಮಾಡಿ ಮಾಡ್ತಾರೆ. ಅದನ್ನು ನಾ ಇಲ್ಲಿಂದ ಬೇರೆ ಮಾಡತ್ತೇನೆ. ಅದೇನಂದ್ರೆ ಬಾಂಬೆ ರವೆ ಯೂಸ್ ಮಾಡಿಕೊಂಡು ತಾಲಿಪಟ್ಟಿ ಮಾಡತ್ತೀನಿ. ಬರ್ರಿ, ಅದಕ್ಕೆ ಏನೇನು ಬೇಕು ಅನ್ನೋದು ನೋಡೋಣಂತೆ. ನೋಡ್ರಿ, ಇದು ರವಾ ತಾಲಿಪಟ್ಟಿಗೆ ಏನೇನು ಬೇಕು ಅನ್ನೋದು. ಇದು ಮುಳ್ಳು ಸೌತೆಕಾಯಿ, ನೀರು ಸೌತೆಕಾಯಿ ಅಂತಾರಲ್ಲ, ಅದು ಎರಡು ಸೌತೆಕಾಯಿ ತೊಗೊಂಡಿನಿ. ಇದು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಆಮೇಲೆ ಇದನ್ನು ಜೀರಿಗೆ ಸ್ವಲ್ಪ ಹುರ್ಕೊಂಡು ಕೇಸ ಪೇಸ್ಟ್ ಮಾಡೀನಿ ಅದನ್ನು. ಇದು ಬೆಳ್ಳುಳ್ಳಿ ಎಲ್ಲ ಪೇಸ್ಟು. ಇದು ಇದು ಮೈದಾ ಹಿಟ್ಟು, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ತೊಗೊಂಡೀನಿ. ಇದು ಬಾಂಬೆ ರವೆ, ಸಣ್ಣ ರವೆ ಅಂತಾರೆ, ಚಿರೋಟಿ ರವೆ ಇಲ್ಲ, ಬಾಂಬೆ ರವೆ ಇದು. ಅದನ್ನೊಂದು ತ್ರೀ ಹಂಡ್ರೆಡ್ ಗ್ರಾಮ್ ತೊಗೊಂಡೀನಿ. ಮೊದಲು ಏನು ಮಾಡ್ಕೋಬೇಕೈತಿ, ಸೌತೆಕಾಯಿ ತೊಳೆದು ಇಟ್ಕೊಂಡೀನಿ, ಅದನ್ನ ತುರ್ಕೋಬೇಕು. ತುರ್ಕೊಳ್ಳೋಣಂತ ಇದನ್ನ ದಂಡಿದ ಕಟ್ ಮಾಡ್ಕೊಳ್ಳೋಣಂತ. ಇವು ಒಂದೊಂದು ಕಹಿ ಇರ್ತಾವೆ, ಅದಕ್ಕೆ ಆಮೇಲೆ ನಾವು ಚೆಕ್ ಮಾಡ್ಬೇಕಾಕೈತಿ. ಕಟ್ ಮಾಡಿ ಸ್ವಲ್ಪ ತಿಂದು ನೋಡೋಣ ಅಂತ, ಕಹಿ ಐತಿಲ್ಲೋ ಅಂತೆ. ಕಹಿ ಇಲ್ಲ, ಎರಡು ಸೈಡ್ ಚೆಕ್ ಮಾಡಬೇಕು. ಇದು ಕಹಿ ಇಲ್ಲ. ಇದು ಕಹಿ ಇಲ್ಲ, ಎರಡು ಚಲೋ ಅದಾವ. ಒಬ್ರು ಏನು ಮಾಡ್ತಾರೋ, ಕಹಿ ಹೋಗ್ಬೇಕಂದ್ರೆ ಅಂಥೇಳಿ ಇದೇನು ಕಟ್ ಮಾಡಿರ್ತಾರಲ್ಲ, ಹೆಂಗೆ ಹಿಂಗೆ ತಿಕ್ತಾರೆ, ಅದರಿಂದ ಏನೋ ಕಹಿ ಹೋಗ್ತೈತೆ ಅಂತ ಸೌತೆಕಾಯ್ದ. ಅದನ್ನು ನಂಗೆ ಗೊತ್ತಿಲ್ಲ, ನಾನು ಜಸ್ಟ್ ಚೆಕ್ ಮಾಡ್ತೀನಿ ತಿಂದ ಕಹಿ ಐತಿಲ್ಲೋ ಅಂಥೇಳಿ. ಇವೆರಡು ಈಗ ಸರಿ ಇದಾವೆ ಏನೋ ತುರ್ಕೊಳ್ಳೋಣ ಅಂತ. ಇದ್ರೊಳಗೆ ನೀರಿನ ಅಂಶ ಭಾಳ ಇರ್ತೈತಿ, ಬೇಸಿಗೆಕಾಲಗಳು ತಿನ್ನೋಕೆ ಚಲೋ ಇದೆ. ಡಿಹೈಡ್ರೇಷನ್ ಮಾಡೋಕೆ ಕೊಡೋದಿಲ್ಲ ಅದು ಬೇಸಿಗೆಕಾಲೊಳಗೆ. ಇದೊಂದು ಸ್ವಲ್ಪ ಮ್ಯಾಲಿನ ಸಿಪ್ಪಿ ತೆಗೆದು ಅದಕ್ಕೊಂದಿಷ್ಟು ಉಪ್ಪು ಖಾರ ತಿಂದ್ರೆ ಭಾಳ ರುಚಿ ಇದೆ.
ನೋಡಿದ ಎರಡು ಸೌತೆಕಾಯಿ ತೆರ್ಕೊಂಡಿನಿ. ನೋಡಿರಿ ನೀರು ಎಷ್ಟು ಬಿಟ್ಟೈತೆ ನೋಡ್ರಿ. ನೋಡ್ರಿ ಇದು ತೆರ್ಕೊಂಡ ಸೌತೆಕಾಯಿ ಎರಡು ಸೌತೆಕಾಯಿ ಹಾಕ್ಕೊಂಡಿನಿ. ಇದಕ್ಕೆ ಒಂದೊಂದು ಏನೇನು ಬೇಕೋ ಅದನ್ನ ಹಾಕೊಳ್ಳೋಣ. ಫಸ್ಟ್ ಇದು ರವೆ ಹಾಕೊಳ್ಳೋಣ. ನಿಮ್ಮ ಮನೆಯೊಳಗೆ ಎಷ್ಟು ಜನ ಇರ್ತಾರೆ, ಅವ್ರಿಗೆ ಎಷ್ಟು ಬೇಕಾಗ್ತೈತಿ ಎಲ್ಲರಿಗೂ ಅದ್ರ ಪ್ರಮಾಣ ನೀವು ಹಾಕೋಬೋದು. ನಾವು ಒಂದು ನಾಲ್ಕು ಮಂದಿ ಇದ್ದೀವಿ, ಅದಕ್ಕೆ ನಾ ಇಷ್ಟು ಹಾಕ್ಕೊಂಡೀನಿ. ಇದೊಂದು ಸಣ್ಣ ಬಟ್ಲ ಅಕ್ಕಿ ಹಿಟ್ಟು, ಇದು ಸ್ವಲ್ಪ ಮೈದಾ, ಒಂದು ಬಟ್ಲಕ್ಕಿಂತ ಸ್ವಲ್ಪ ಕಡಿಮೆ ತೊಗೊಂಡೀನಿ. ಸ್ವಲ್ಪ ಹಿಂಗೆ ಹಾಕ್ತೀನಿ, ವಾಸನೆ ಚಲೋ ಬರ್ತೈತಿ. ಅರ್ಶಿನ ಪುಡಿ ಒಂದು ಸ್ಪೂನ್ ಅಷ್ಟೆ. ಅರ್ಶಿನ ಪುಡಿ ಹಾಕ್ರಿ, ಇದು ಕಲರ್ ಭಾಳ ಚಂದ ಬರ್ತೈತಿ. ಒಂಥರ ಗ್ರೀನ್ ಯೆಲ್ಲೋ ಮಿಕ್ಸ್, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ತೀವಲ್ಲ ಅದಂತ ಅದು ಎರಡು ಮಿಕ್ಸ್ ಆಗಿ ಕಲರ್ ಭಾಳ ಚಂದ ಬರ್ತೈತೆ. ಅದ್ರದ್ದು ಸಣ್ಣಗೆ ಕಟ್ ಮಾಡಿದ್ದ ಒಂದು ಎರಡು ಉಳ್ಳ ಉಳ್ಳಾಗಡ್ಡಿ ತೊಗೊಂಡೀನಿ, ಮೀಡಿಯಮ್ ಸೈಜ್. ಇದು ಬೆಳ್ಳುಳ್ಳಿ ಅಲ್ಲ ಪೇಸ್ಟ್. ಇದು ಹಸಿಮೆಣ್ಸಿನ್ಕಾಯಿ ಮತ್ತು ಜೀರಿಗೆ ಹುರ್ಕೊಂಡು ಸಣ್ಣ ಕುಟ್ಟಿ ಇಟ್ಕೊಂಡೀನಿ. ಖಾರ ನೋಡಿರಿ ನಿಮ್ಗೆ ಎಷ್ಟು ಬೇಕಾಕೈತಿ. ಇವಕ್ಕೆಲ್ಲ ಏನಾಗ್ತೈತಿ, ಕರಿತೀವಲ್ಲ ಒಂದು ಸ್ವಲ್ಪ, ಇದನ್ನ ಕರಿದಿಲ್ಲ ಬಿಡ, ಹಂಗೆ ಜಸ್ಟ್ ಇದನ್ನ ಮಾಡ್ತೀವಿ. ಖಾರ ಆವಾಗ ಕಡಿಮೆ ಆಗಿಬಿಡ್ತೈತಿ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ನಾ ಎಷ್ಟು ಕ ಒಂದು ಐದಾರು ತೊಗೊಂಡಿದ್ದೆ ಖಾರ ಇದ್ದಿದ್ದು ಮೆಣಸಿನ್ಕಾಯಿ, ಅದನ್ನ ಪೂರ್ತಿ ಹಾಕ್ಕೊಳತ್ತೀನಿ. ಖಾರ ಜಾಸ್ತಿ ಹಾಕೊಂಡ್ರೆ ಏನಾಗ್ತೈತಿ, ನಾವು ಹಂಗನೂ ತಿನ್ಬೋದು ಅದನ್ನು. ಅದಕ್ಕೆ ಅದ್ರ ಜೊತೆ ಏನಾರ ಚಟ್ನಿ ಬೇಕು ಅಂತೇನಿಲ್ಲ, ಹಂಗೆ ತಿನ್ಬೋದು ಅದನ್ನು. ನೋಡ್ರಿ ಇದು ಎಲ್ಲ ಹಾಕ್ಕೊಂಡೀನಿ. ರುಚಿಗೆ ತಕ್ಕಂತೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋದು. ಇದನ್ನು ಈಗ ನೀರು ಹಾಕಿ ಕಲಸ್ಕೊಳ್ಳೋಣ. ನೀರು ನೋಡಿ ಹಾಕ್ಕೋಬೇಕು ಈಗ, ಯಾಕಂದ್ರೆ ಆಲ್ರೆಡಿ ಸೌತೆಕಾಯಿ ಸ್ವಲ್ಪ ನೀರು ಐತಿ. ಇದ್ಮೇಲೆ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ನೀರು ಹಾಕೊಳ್ಳೋಣಂತ.
ದೋಸೆ ಹಿಟ್ಟಿರ್ತೈತಲ್ಲ, ಅದರ ಪ್ರಮಾಣ ಒಳಗೆ ಕಲಸ್ಕೋಬೇಕು. ಅಂದ್ರೆ ಏನು ಹದ ಇರ್ತೈತಲ್ಲ ಅದರ ಹದಕ್ಕೆ. ಇದಕ್ಕೆ ಸ್ವಲ್ಪ ಸ್ಟಾರ್ಟಿಂಗ್ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ಯಾಕಂದ್ರೆ ರವಾ ಅದಲ್ಲ, ರವಾ ನೀರು ಹೀರ್ಕೋತೈತಿ. ನೋಡ್ರಿ, ಎಷ್ಟು ನೀರು ಹಾಕಿರೂ ಅದು ಇನ್ನು ಇನ್ನೂ ಗಟ್ಟಿಗನೇ ಐತಿ, ಯಾಕಂದರೆ ರವಾ ಐತಲ್ಲ. ಕಲಸಿದಂಗೆ ಕಲಸಿದಂಗೆ ಅದ್ರ ವಾಸನೆ ಬರಕ್ಕೆ ಸ್ಟಾರ್ಟ್ ಆಕೈತಿ. ಭಾಳ ಮಸ್ತ್ ವಾಸನೆ ಬರ್ತೈತಿ. ಇಲ್ಲಿ ಏನು ಸುತ್ತಮುತ್ತಲ ಒಂದು ನಾಲ್ಕೈದು ಮನೆ ಇರ್ತೈತಲ್ಲ, ಅಲ್ಲಿವರೆಗೂ ವಾಸನೆ ಹೋಗ್ತೈತಿ ಇದ್ರದ್ದು. ಅಷ್ಟು ಸ್ಟ್ರಾಂಗ್ ಇರ್ತೈತಿ ಅದ್ರ ಸ್ಮೆಲ್. ಅಷ್ಟು ನೀರು ಹಾಕಿದ್ರು ಇನ್ನೂ ಗಟ್ಟಿ ಐತಿ ನೋಡಿ. ಇನ್ನೂ ಸ್ವಲ್ಪ ನೀರು ಹಾಕೋಣ. ನೋಡ್ರಿ, ಈ ಹದಕ್ಕೆ ನಾ ಕಲಿಸ್ಕೊಂಡೇನಿ. ಈಗ ಇಷ್ಟೈತಿ ಇದು. ಒಂದು ಹಾಫ್ ಆ್ಯನ್ ಅವರ್ ಮುಚ್ಚಿಡ್ಬೇಕಾಗ್ತೈತಿ, ಯಾಕಂದ್ರೆ ರವೆ ಐತಲ್ಲ, ಸ್ವಲ್ಪ ನೆನಿಬೇಕದು. ಆಮೇಲೆ ಗಟ್ಟಿ ಆದರೆ ಇನ್ನೂ ಸ್ವಲ್ಪ ನೀರು ಹಾಕೋನು. ಉಪ್ಪಷ್ಟು ಚೆಕ್ ಮಾಡೋಣ ಅಂತ, ಕರೆಕ್ಟ್ ಆಗಿದಿಲ್ಲೋ. ಸ್ವಲ್ಪ ಕಡಿಮೆ ಆಗೈತಿ, ಹಾಕೋತೀನಿ. ಇಷ್ಟು ಕಲಸಿ ಒಂದು ಹಾಫ್ ಆ್ಯನ್ ಅವರ ನೆನೆಯಾಕಿಡೋಣಂತ. ಇದಕ್ಕೆ ನೀವು ಮೊಸರು ಹಾಕೋದು ಜರುತ್ತಿಲ್ಲ, ಸೋಡಾ ಪುಡಿ ಹಾಕೋದು ಜರುತ್ತಿಲ್ಲ, ಹಿಂಗೆ ಡೈರೆಕ್ಟ್ ಮಾಡ್ಬೋದು, ಮೆತ್ತಗೆ ಚಲೋ ಆಗ್ತವೆ. ಯಾಕಂದ್ರೆ ನೀವು ಆ್ಯಕ್ಚುಲಿ ನೋಡ್ತೀರಿ, ರವೆ ಹಾಕಿದರೆ ಎಲ್ಲರೂ ಮೊಸರು ಸೋಡಾ ಪುಡಿ ಹಾಕ್ತಾರೆ, ಏನೋ ಹಾಕ್ತಾರೆ. ಇದಕ್ಕೇನು ಹಾಕೋದು ಜರುತ್ತಿಲ್ಲ, ಜಸ್ಟ್ ಇಷ್ಟೇ ನಾವು ಮಾಡ್ಕೋಬೋದು. ಈಗ ಮುಚ್ಚಿಡೋಣ ಒಂದು ಹಾಫ್ ಆ್ಯನ್ ಅವರ್. ನೋಡಿರಿ, ಹಿಟ್ಟು ರೆಡಿ ಆಗೈತಿ. ಹಾಫ್ ಆ್ಯನ್ ಅವರ್ ಆಯಿತು. ಈಗ ಮಾಡ್ಕೊಳ್ಳೋಣಂತ. ತವ ಆಲ್ರೆಡಿ ಕಾಯಕ್ಕೆ ಇಟ್ಟೀನಿ. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಫಸ್ಟ್ ಎಣ್ಣೆ ಹಚ್ಕೊಳ್ಳೋಣಂತ. ಹಿಂಗೆ ಸ್ಪೂನ್ಲೆ ಸ್ಪ್ರೆಡ್ ಮಾಡ್ಕೊರಿ ತವಾ ಒಳಗೆ.
ಇದನ್ನು ತೆಳ್ಳಗನ ಆಗ್ಬೇಕಂತಿಲ್ಲ, ದಪ್ಪ ಆದ್ರೂ ರುಚಿ ಬರ್ತೈತೆ ನಿಮ್ಗೆ. ಹಾಕ್ಕೊಂಡು ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆ ಹಾಕೋರಿ. ಹಾಕಿ ಮುಚ್ಚಿಡ್ರಿ ಒಂದು ಸ್ವಲ್ಪ. ತೆಗೆದು ನೋಡೋಣ. ನೋಡಿರಿ ಮ್ಯಾಲೆಲ್ಲ ಬೆಂದೈತಿ. ನೋಡ್ರಿ ಎಷ್ಟು ಚಂದ ಕಲರ್ ಬಂದೈತಿ. ಮೆತ್ತಗೆ ಭಾಳ ರುಚಿ ಆಕ್ಕಾವ ಇವು ತಿನ್ನಾಕ. ನೀವು ಟ್ರೈ ಮಾಡಿ ನೋಡಿರಿ. ಇದು ಕಲಸೋ ಮುಂದೆನ ಒಂದು ಸ್ಮೆಲ್ ಬರ್ತೈತಿ, ಒಂಥರ ಚಲೋ ಬರ್ತೈತಿ. ಅದ್ರೊಳಗೆ ಈಗ ನಾವು ಇನ್ನು ರೆಡಿ ಮಾಡೋಕೆ ಹಂಚೊಳಗೆ ಹಾಕ್ತೀವಲ್ಲ ದೋಸೆ ಟೈಪ, ಅವಾಗ ಮಾತ್ರ ಫುಲ್ ಸ್ಮೆಲ್. ಆ ಸ್ಮೆಲ್ ನೋಡಿ ನಮ್ಗೆ ತಿನ್ಬೇಕು ಅನ್ನಿಸ್ತೈತಿ. ಆ ಸೌತೆಕಾಯ್ದು, ಹಿಂಗದ, ಆಮೇಲೆ ಇದು ಖಾರ ಅದು ಏನು ಹಾಕಿದ್ದೀವಲ್ಲ, ಭಾಳ ಚಲೋ ಸ್ಮೆಲ್ ಬರ್ತೈತಿ. ಇದು ಮ್ಯಾಲೆ ಹೆಂಗಾಗೈತಿ ಬ ಕುಕ್ ಆಗೈತಲ್ಲ, ಕೆಳಗೂ ಅದೇ ಸೈ ಅದೇ ರೀತಿ ಕುಕ್ ಆಗಲಿ. ಸ್ವಲ್ಪ ಇದು ಟೈಮ್ ಹಿಡಿತೈತಿ. ಅದೇನು ನಾವು ಅಕ್ಕಿದ ಹಿಟ್ಟಿಂದ ಏನು ದೋಸೆ ಮಾಡ್ತೀವಲ್ಲ, ಅದು ಪಡ ಪಡ ಆಗ್ತೈತಿ. ಇದು ರವಾ ಐತನ ಅಂತಲೇ ಸ್ವಲ್ಪ ಟೈಮ್ ಹಿಡಿತೈತಿ ಕುಕ್ ಆಗೋಕ್ಕೆ. ನೋಡಿರಿ ಇದು ರೆಡಿ ಆಗೈತಿ, ತಕ್ಕೊಂಡು ಬಿಡೋಣ. ಇನ್ನೊಂದು ಹಾಕ್ಕೊಳ್ಳೋಣಂತೆ. ನಿಮಗೆ ಗಟ್ಟಿ ಅನ್ಸಿದ್ರೆ ಇನ್ನೂ ಸ್ವಲ್ಪ ನೀರು ಹಾಕೋರಿ, ನೀವು ತಿಳು ಮಾಡ್ಕೋರಿ. ನೋಡಿರಿ ಇದ್ರದ್ದು ಎಷ್ಟು ಕಲರ್ ಎಷ್ಟು ಚಂದ ಬಂದೈತಿ. ಎಲ್ಲೋ ಸ್ವಲ್ಪ ಗ್ರೀನಿಶ್ ಬಂದೈತಿ, ಇಲ್ಲಿ ಮೇಲೆ ಬ್ರೌನ್ ಬ್ರೌನ್. ಹಿಂಗೆ ಮ್ಯಾಲೆ ಬೇಕಾದ್ರೆ ಇನ್ನೂ ಸ್ವಲ್ಪ ಎಣ್ಣೆನೂ ಹಾಕ್ಕೋಬೋದು, ತುಪ್ಪನೂ ಹಾಕ್ಕೋಬೋದು. ನಾ ಒಂದೇ ಸೈಡ್ ಎಣ್ಣೆ ಹಾಕ್ಕೊಂಡೇನಿ. ನೀವು ಇದನ್ನು ತಾಲಿಪಟ್ಟಿನೂ ಅನ್ಬೋದು, ದೋಸೆನೂ ಅನ್ಬೋದು. ರವಾ ಸೌತೆಕಾಯಿ ದೋಸೆ ಅಥವಾ ರವಾ ದೋಸೆಕಾಯಿ ತಾಲಿಪಟ್ಟಿ. ನಾ ಇಲ್ಲಿ ತಾಲಿಪಟ್ಟಿ ಅಂತ ಇದನ್ನು ಮಾಡೀನಿ. ಉಳ್ಳಾಗಡ್ಡಿ ನಾ ಸ್ವಲ್ಪ ಹಾಕ್ಕೊಂಡೀನಿ, ಜಾಸ್ತಿ ಬೇಕಾದ್ರೆ ನೀವು ಜಾಸ್ತಿನೂ ಹಾಕ್ಕೋಬೋದು. ಅವನ್ನ ನೋಡು ಬಾಯಾಗ ಬಂತಂದ್ರೆ ರುಚಿ ಅನ್ನಿಸ್ತೈತಿ ತಿನ್ನಕ್ಕೆ. ಇನ್ನೂ ಎಣ್ಣೆದು ರೆಡಿ ಐತೆ ನೋಡ್ರಿ ಇದು. ಮೇಲೆ ಬೇಕಾದ್ರೆ ನೀವು ತುಪ್ಪ ಹಾಕ್ಕೋಬೋದು.
ನೋಡಿರಿ, ಇದು ರೆಡಿ ಐತಿ, ತೆಗೆದು ಬಿಡೋಣ. ಬಿಸಿ ಬಿಸಿ ರವಾ ಸೌತೆಕಾಯಿ ತಾಲಿಪಟ್ಟಿ ರೆಡಿ ಐತಿ. ಇದು ಪ್ಲೇಟಿಂಗ್ ಮಾಡ್ಕೊಳ್ಳೋಣ. ಪ್ಲೇಟಿಂಗ್ ಮಾಡ್ಕೋತೀನಿ ಈಗ. ಇಲ್ಲಿ ಉಪ್ಪಿನಕಾಯಿ ತೊಗೊಂಡೀನಿ. ಇದನ್ನು ಕೊಬ್ಬರಿ ಚಟ್ನಿ ರೆಡಿ ಮಾಡಿದ್ವಲ್ಲ, ಆ ಚಟ್ನಿ ಹಾಕೋತೀನಿ. ಬಿಸಿ ಬಿಸಿ ಸೌತೆಕಾಯಿ ತಾಲಿಪಟ್ಟಿ ರೆಡಿ ಆಗೈತಿ. ನೀವು ಇದನ್ನು ತಾಲಿಪಟ್ಟಿನೂ ಅನ್ಬೋದು, ದೋಸೆನೂ ಅನ್ಬೋದು. ನಿಮ್ಗೆ ಹೆಂಗೆ ಅನಿಸ್ತೈತೆ ಹಂಗಾದ್ರೆ ತಿನ್ನಕ್ಕೆ ಒಂದು ರುಚಿ ಬರ್ತೈತಿ. ಇದ್ರೊಳಗೆ ನಾನು ಉಪ್ಪಿನಕಾಯಿ ತೊಗೊಂಡೀನಿ, ಆಮೇಲೆ ಚಟ್ನಿ ನೀವು ಏನು ಬೇಕಾ ಹಚ್ಕೋಬೋದು. ಹಂಗನೂ ತಿನ್ನೋಕ್ಕೂ ನಡಿತೈತಿ ಇದು. ಉಪ್ಪಿನಕಾಯಿ ಬೇಕಾದ್ರೆ ಉಪ್ಪಿನಕಾಯಿ ಹಚ್ಕೋರಿ, ಚಟ್ನಿ ಬೇಕಾದ್ರೆ ಚಟ್ನಿ ಹಚ್ಕೋರಿ. ಇದ್ರ ಹಂಗೆ ರೋಲ್ ಮಾಡಿ ತಿನ್ಬೋದು. ತಿಂದು ನೋಡೋಣ ಅಂತ ಹೆಂಗಾಗೈತೆ ಟೇಸ್ಟ್. ಚಟ್ನಿ ಹಚ್ಕೋತೀನಿ ನಾನು. ಭಾಳ ರುಚಿ ಐತಿ. ತಿನ್ನಾಕ ಹಂಗೆ ತಿನ್ಬೇಕು ತಿನ್ಬೇಕು ಅನಿಸ್ತೈತಿ, ಸ್ಟಾಪ್ ಮಾಡೋಕ್ಕಾಗಿಲ್ಲ, ಅಷ್ಟು ರುಚಿ ಐತಿ. ನಡು ನಡು ಸೌತೆಕಾಯಿ ಉಳ್ಳಾಗಡ್ಡಿ ಬರ್ತೈತಲ್ಲ, ಭಾಳ ರುಚಿ ಕೊಡ್ತೈತಿ. ಈ ನೋಡಿರಿ, ನಂಗೆ ಮಾತಾಡೋಕ್ಕೂ ಬರತ್ತು, ಅಷ್ಟು ರುಚಿ ಆಗೈತಿ. ಈ recipe ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿರಿ. ಆಮೇಲೆ ಹೆಂಗಾಗೈತಿ ನೀವು ಮಾಡಿ ಹೆಂಗಾಗೈತೆ ಅನ್ನೋದು ಕಮೆಂಟ್ ಮಾಡಿರಿ. ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಮತ್ತು SUBSCRIBE ಮಾಡೋದು ಮರಿಬೇಡ್ರಿ. Thank you.